ಹಾಯ್, ಹಲೋ, ನಮಸ್ಕಾರ. ಲಯ ಸಂಗೀತ ಲೋಕ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ ಮುದ್ದು ಚಿಕ್ಕಯ್ಯ, ಅಂದರೆ ಚಿಕ್ಕಪ್ಪ ಸನದಿ. ಸ್ನೇಹಿತರೆ, ನಾನು ನಿಮಗಾಗಿ ಒಂದು ವಿಶೇಷ ಆಫರ್ನ ತೆಗೆದುಕೊಂಡು ಬರ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಲಯ ಸಂಗೀತ ಲೋಕ ಯೂಟ್ಯೂಬ್ ಚಾನಲಲ್ಲಿ ಮ್ಯೂಸಿಕ್ ಪ್ರೊಡಕ್ಷನ್ಗೆ ಸಂಬಂಧಪಟ್ಟಾಗೆ ಕೋರ್ಸ್ಗಳನ್ನು ನಾನು ಮಾಡ್ತಾ ಇದ್ದೆ. Cubase five ಮತ್ತು ಎಫ್ ಎಲ್ ಸ್ಟುಡಿಯೋಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ. ತಾವೆಲ್ಲರೂ ನೋಡ್ತಾ ಇದ್ದೀರಾ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಮೊದಲಿಗೆ ಧನ್ಯವಾದಗಳು. ಆದರೆ ಈಗ ಏನಾಗಿದೆಯಪ್ಪ ಅಂತಂದರೆ, ವಿಶೇಷವಾಗಿರ್ತಕ್ಕಂಥ ಒಂದು ಆಫರ್ ಏನಪ್ಪ ಅಂತಂದರೆ, ನಮ್ಮ ಲಯ ಸಂಗೀತ ಲೋಕ ಯೂಟ್ಯೂಬ್ ಚಾನಲನ್ನು ಯಾರು ಜಾಯ್ನ್ ಆಗ್ತಿರೋ ಅವ್ರಿಗಾಗಿ ಪ್ರತಿ ತಿಂಗಳು ಐದು ವಿಡಿಯೋ, ಮಿನಿಮಮ್ ಐದು ವಿಡಿಯೋ, ಮ್ಯಾಕ್ಸಿಮಮ್ ಏಳು ವಿಡಿಯೋ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಕ್ಯೂಬಸ್ ಫೈವ್ಗೆ ಸಂಬಂಧಪಟ್ಟಾಗೆ ಮತ್ತು ಎಫ್ ಎಲ್ ಸ್ಟುಡಿಯೋಗೆ ಸಂಬಂಧಪಟ್ಟಾಗೆ. ಆದರೆ ಏನಪ್ಪ ಅಂತಂದರೆ, ಇಷ್ಟು ದಿನಗಳವರೆಗೂ Cubase five ಮತ್ತು ಎಫ್ ಎಲ್ ಸ್ಟುಡಿಯೋ ಎಲ್ಲವೂ ನಾನು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೆ. ಆದರೆ ಒಂಚೂರು ಸ್ವಲ್ಪ ಬದಲಾವಣೆ ಮತ್ತು ವಿಶೇಷವಾಗಿರ್ತಕ್ಕಂಥ ಏನಾದರೂ ಕೊಡೋಣ ಅಂತ ಹೇಳಿ ಒಂದು ಉದ್ದೇಶದಿಂದ ಪ್ರತಿ ತಿಂಗಳು ನೀವು ಒಂದು ಸಾವಿರದ ಐನೂರು ರೂಪಾಯಿನ ನಮ್ಮ ಚಾನಲ್ಗೆ ಜಾಯ್ನ್ ಆಗಿ ಕಟ್ಟಿದರೆ, ಅಂದರೆ ಸಾವಿರದ ಐನೂರು ರೂಪಾಯಿ ನೀವು ಜಾಯ್ನ್ ಆಗೋಕ್ಕೆ ಫೀಸ್ ಇದೆ. ಪ್ರತಿ ತಿಂಗಳು ಸಾವಿರದ ಐದುನೂರು ರೂಪಾಯಿ. ನಿಮಗೆ ಮಿನಿಮಮ್ ಐದು ವಿಡಿಯೋಗಳನ್ನು ಕೊಡ್ತೀನಿ, ಮ್ಯಾಕ್ಸಿಮಮ್ ಏಳು ವಿಡಿಯೋಗಳನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಒಂದು ವಿಡಿಯೋ ಮಾಡಬೇಕಾದ್ರೆ ಫುಲ್ ಒಂದು ದಿನ, ಒನ್ ಡೇ ಬೇಕಾಗತ್ತೆ. ಯಾಕಂದರೆ ಶೂಟಿಂಗ್ ಮಾಡಬೇಕಾಗತ್ತೆ, ಜೊತೆಗೆ ಎಡಿಟಿಂಗು ಮತ್ತು ಮ್ಯೂಸಿಕ್ ಪ್ರೊಡಕ್ಷನ್ ಮಾಡಲಿಕ್ಕೆ ಸ್ವಲ್ಪ ಸಮಯದಲ್ಲೇ ಸಮಯ ಸಾಲೋದಿಲ್ಲ, ಜಾಸ್ತಿ ಸಮಯ ಬೇಕಾಗತ್ತೆ. ಸೊ ಆ ಎಲ್ಲವನ್ನು ಇಟ್ಟುಕೊಂಡು ನಾನು ವಿಶೇಷವಾಗಿರ್ತಕ್ಕಂಥ ವಿಡಿಯೋಗಳನ್ನು ನೀವು ಯಾರು ಬೇಸಿಕ್ಕಿಂದ ಅಡ್ವಾನ್ಸ್ ಲೆವೆಲ್ವರೆಗೂ ಮ್ಯೂಸಿಕ್ ಪ್ರೊಡಕ್ಷನ್ ಯಾವ ರೀತಿ ಮಾಡೋದು, ಶಾರ್ಟ್ ಮೂವಿಗಳಿಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಹೊಸ ಸಾಂಗ್ಗಳಿಗೆ ಮ್ಯೂಸಿಕ್ ಕಂಪೋಸ್ ಮಾಡೋದಾಗಿರ್ಬೋದು, ಇದೆಲ್ಲವನ್ನು Recording, ಮಿಕ್ಸಿಂಗ್, ಮಾಸ್ಟರಿಂಗ್ ಎಲ್ಲವೂ ಬಹಳ ಮಾರ್ಮಿಕವಾಗಿ ಪಾಯಿಂಟ್ ಟು ಪಾಯಿಂಟ್ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾರಿಗೆಲ್ಲ ಇಷ್ಟ ಇದೆಯೋ ಅವರು ಲಯ ಸಂಗೀತ ಲೋಕ ಯೂಟ್ಯೂಬ್ ಚಾನಲನ್ನು ಜಾಯ್ನ್ ಆಗಿ. ಕೇವಲ ಸಾವಿರದ ಐದುನೂರು ರೂಪಾಯಿ ಪ್ರತಿ ತಿಂಗಳು ಫೀಸ್ ಇರುತ್ತೆ. ನೀವು ಜಾಯ್ನ್ ಆದರೆ ನನಗೂ ಒಂದು ಸ್ಕೋಪ್ ಹೆಲ್ಪ್ ಆದಂಗಾಗತ್ತೆ. ಯಾಕಂದರೆ ವಿಡಿಯೋ ಮಾಡಲಿಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಖರ್ಚುಗಳಿರುತ್ತೆ. ಆ ಖರ್ಚು ನಿಭಾಯಿಸೋಕ್ಕೂ ತಾವು ಒಂದು ಅಲ್ಪ ಕಾಣಿಕೆ ಅಂತ, ಅಂದರೆ ಆಶೀರ್ವಾದದ ಕಾಣಿಕೆ ಅಂತ ಅನ್ಕೊಬೋದು, ಅದು ಕೊಟ್ಟಾಗತ್ತೆ. ಸೊ ಯಾರೆಲ್ಲ ಜಾಯ್ನ್ ಆಗ್ತಿರೋ ಅವ್ರಿಗೆ ಲಯ ಸಂಗೀತ ಲೋಕ ಯೂಟ್ಯೂಬ್ ಚಾನಲನ್ನು ವಿಶೇಷ ಮೆಂಬರ್ಶಿಪ್ ಏನಿದೆಯೋ ಅದನ್ನು ಪಡ್ಕೊಳ್ಳಿ. ಅವರೆಲ್ಲರಿಗೂ ಮತ್ತೊಮ್ಮೆ ಈ ಲಯ ಸಂಗೀತ ಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಬನ್ನಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಈ ಒಂದು ಲಯ ಸಂಗೀತ ಲೋಕ ಯೂಟ್ಯೂಬ್ ಚಾನಲ್ನ ಕೋರ್ಸ್ಗೆ ಜಾಯ್ನ್ ಆಗಿ.
ಯಾವ ರೀತಿ ಜಾಯ್ನ್ ಆಗೋದು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಸಹಕಾರ ನೀಡಿ. ಅದೇ ರೀತಿ ನಮ್ಮ ಲಯ ಸಂಗೀತ ಲೋಕ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಒಳ್ಳೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಯಾರು musicproduction ಕೋರ್ಸನ್ನು ಕಲಿಬೇಕಂತ ಇದ್ದಾರೋ ಅವರಿಗೆಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಮಸ್ಕಾರ.